ಅಲ್ಲಿ ಏನಿದೆ ಅಂತೇಳಿ ನೋಡಿಕೊಂಡು ಅದು ನೆಕ್ಸ್ಟ್ ಹೋಗೋದು ಒಳ್ಳೇದು ಅಂಥೇಳಿ. ಇಷ್ಟು ವರ್ಷ ಇತ್ತಲ್ಲ ರೀ, ಇಷ್ಟು ವರ್ಷ ಇತ್ತಲ್ಲ, ನೀವು ಹೋದ ಸತಿ ಚುನಾವಣೆ ಸಂದರ್ಭದಲ್ಲೇ ಇದನ್ನ ತೆಗಿಬೇಕಾ? ಚುನಾವಣೆ ಬಂದಾಗಲೇ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಬೇಕಾ ಅವರು? ನಾವು ಬಂದ ತಕ್ಷಣ ಸ್ಟಾರ್ಟಿಂಗ್ ಮಾಡಲಿಲ್ವ ಹೇಳ್ದಂಗೆ?
ಸರ್, ಎಲ್ಲೊಂದು ಕಡೆ ಈಗ ಕೋರ್ಟಲ್ಲಿರೋ ವಿಚಾರವನ್ನು ಮತ್ತೆ ನಿಷೇಧವನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳೋ ಮೂಲಕ ಮತ್ತೆ ರಾಜ್ಯದಲ್ಲಿ ಮತ್ತೆ ಈಗ ಗೊಂದಲವನ್ನು ಉಂಟು ಮಾಡುವಂಥದ್ದು, ಯಾಕಂದರೆ ಕೋರ್ಟಲ್ಲಿ ಇರುವಂಥ ವಿಚಾರ ಯಾಕೆ ಇವಾಗ?
ಹಾಂ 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 ಅದೇ ಅದೇ ಅಲ್ಲ, ಹಾಂ ಹೇಳೋ ಮೂಲಕ ಅಲ್ಲ. ಈಗ ಮಾನ್ಯ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು ಚುನಾವಣೆ ಸಂದರ್ಭದಲ್ಲಿ ಇಲ್ಲ Hijab ಹಾಕಿದರೆ ಏನು ತಪ್ಪು ಅಂತ ಹೇಳಿ ಹೇಳಿದರು ತಾನೆ. ಹಾಂ, ಈಗ ಮುಖ್ಯಮಂತ್ರಿ ಆದಮೇಲೆ ಅದನ್ನ ಮಾಡ್ತೀನೋ ಇಲ್ವೋ ಅಂತಕ್ಕಂಥದ್ದು ವಿಚಾರ ಮಾಡತಕ್ಕಂಥದ್ದು ಸರಿನಾ ತಪ್ಪು ಒಬ್ಬ ಮುಖ್ಯಮಂತ್ರಿಗಳಿಗೆ ಹೇಳಿ ನೋಡೋಣ. ಅದು ನೋಡಿದೆ ನಾನು ಟೀಕಾ ಟಿಪ್ಪಣಿಗಳು, ಭಾಳ ಮಹಾನುಭಾವಿಗಳು, ತುಂಬ ಈ ರಾಜ್ಯವನ್ನು ಆಳಿರೋರೆಲ್ಲ ಮಾನ್ಯ Siddaramaiah ರಿಗೆ ಭಾಳ ಹಗುರವಾಗಿ ಮಾತಾಡಿದ್ದಾರೆ. ನಾನು ಅವ್ರಿಗೆ ಇಷ್ಟೇ ಹೇಳೋದು, ನೀವು ಎಷ್ಟು ಕೀಳು ಮಟ್ಟಕ್ಕೆ ಮಾತಾಡ್ತೀರಿ ಅದೆಲ್ಲ ನೀವೇ.
ಸರ್, ಈಶ್ವರಪ್ಪನವರು ಈಶ್ವರಪ್ಪನವರು
ಸರ್ ಮುಸ್ಲಿಂ ಅಂದ್ರೆ ಸರ್
ಅದೇ ನಾನು ಹೇಳ್ತಾ ಇರೋದು.
ನಾವು ತಗೊಳಕ್ ಅಂತ ಹೇಳ್ತಾರೆ
ನಾನು ಹೇಳ್ತಾ ನಾವು ಇಂಡಿವಿಜುವಲ್ ಒಬ್ಬೊಬ್ರಿಗೆ ಹೇಳೋದಿಲ್ಲ, ಯಾರ್ಯಾರು ಉತ್ತರ ಕೊಟ್ಟಾರೆ ಅವರಿಗೆಲ್ಲ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬರ ಪರಿಹಾರಕ್ಕೆ ಹೋಗಿದ್ರಲ್ಲ, ಅಧ್ಯಯನ ಮಾಡಿದ್ರಲ್ಲ, ಅದು ತಗೊಂಡು ಹೋಗ್ರಿ.
ಸರ್, ಮುಂದಿನ ದಿನಗಳಲ್ಲಿ ದಂಗೆ ಆದರೆ ಅದಕ್ಕೆ ಸಿ ಎಂ I ಕಾರಣ ಅಂತೇಳಿ ಈಶ್ವರಪ್ಪ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಈ ಥರ ದಂಗೆಗಳಾದರೆ ಅದಕ್ಕೆ
ಅವ್ರು ಮಾಡೋರು ತಾನೇ ಇದೆಲ್ಲ ಹೇಳೋದು, ಮಾಡೋರು ತಾನೇ ಹೇಳೋದು.
ನೇರ ಹೊಣೆ ಹಾಕ್ತಾರೆ.
ಇದು ಕಾನೂನು ಭಾಳ ಗಟ್ಟಿಯಾಗಿದೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ.
ಕಳೆದ ಬಾರಿ Hijab ವಿವಾದ ಆದಾಗ ಶಾಲಾ ಕಾಲೇಜುಗಳಲ್ಲಿ ಕೇಸರಿ ಶಾಲನ್ನು ಹಾಕೊಂಡ್ಬಂದಿದ್ರು.
ಹ್ಞೂ
ಅವಾಗ ಅವಾಗ ವಿವಾದ ಉಂಟಾಗಿತ್ತು.
ನೋಡಿ, ಅದೇ ಅದು ಅದನ್ನೇ ನಾನು ಹೇಳಿ, ಎಲ್ಲ ಧರ್ಮಕ್ಕೂ ಕೂಡ ಗ ಒಂದು ನಿಮಿಷ, ಎಲ್ಲ ಧರ್ಮಕ್ಕೂ ಕೂಡ ಗೌರವ ಕೊಡಬೇಕಾಗತ್ತೆ.
ಈಗ ಸಮವಸ್ತ್ರ ಇರುವಾಗ ಒಂದೇ ಥರ ಇರಬೇಕು.
ಆ ವಿಚಾರಗಳನ್ನು ಮುಂದೆ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ತೀರ್ಮಾನ ತಗೊಳ್ತಾರೆ ನೋಡೋಣ.
ಸರ್ ಚುನಾವಣೆ.